ಅಣ್ಣಮಯ್ಯ ಜಿಲ್ಲೆ ಕುರುಬಲಕೋಟ ದುಮ್ಮಣದಲ್ಲಿ ಟೆಂಪೋ ಟ್ರಾವೆಲರ್‌ಗೆ ಲಾರಿ ಡಿ*ಕ್ಕಿ ಹೊಡೆದ ಪರಿಣಾಮ ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಐವರ ಸ್ಥಿತಿ ಗಂಭೀರವಾಗಿದೆ. E5 ನ್ಯೂಸ್‌ಗೆ ಸ್ವಾಗತ. ದೇವಾಲಯದ ಟ್ರಾವೆಲರ್ನಲ್ಲಿ ಪ್ರಯಾಣಿಸುತ್ತಿದ್ದಂತಹ ನಾಲ್ವರು ಲಾರಿ ಡಿ*ಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಐವರು ಗಂಭೀರವಾಗಿ ಗಾಯಗೊಂಡಿದ್ದು, ಅಣ್ಣಮಯ್ಯ ಜಿಲ್ಲೆಯ ತಂಬಳಪಲ್ಲಿ ಕ್ಷೇತ್ರದ ಕುರುಬಲಕೋಟ ಮಂಡಲದ ದೊಮ್ಮಣ್ಣ ಬಾಬಿಯಲ್ಲಿ ಲಾರಿಯೊಂದು ಟೆಂಪೋ ಟ್ರಾವೆಲರ್‌ಗೆ ಡಿ*ಕ್ಕಿ ಹೊಡೆದಿದೆ. ಸೋಮವಾರ ಬೆಳಗ್ಗೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಐವರ ಸ್ಥಿತಿ ಗಂಭೀರವಾಗಿದೆ. ಅವರನ್ನ 108ನಲ್ಲಿ ಮದನಪಲ್ಲಿಗೆ ಕರೆದೊಯ್ಯಲಾಗಿದೆ ಅಂತ ಮೂಲಗಳು ತಿಳಿಸಿವೆ.
అన్న, తిరుమల నుంచి బాగేపల్లి, బాగేపల్లి సత్తుపల్లి.
Total 14 sir. వీళ్ళిద్దరూ ఏం కాలేదు సార్. వాళ్ళు 12, ముగ్గురు చనిపోయినారు.